ಸುಮಾರು ಒಂದು 3 ವರ್ಷ ಆಯ್ತು ಬಿಡ್ರಿ, 300 ವರ್ಷ ಆಯ್ತು.
ಏನಂತ ಕರಿತಾರೆ ಇದಕ್ಕೆ?
ಉಡೆ ಅಂತಾರೆ, ಕೋಟೆ ಅಂತಾರೆ ರೀ.
ಉಡೇವು.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಅವಾಗೇನೋ ರಾಜರು ಆಳ್ತಿದ್ರಂತ ನೋಡಿರಿ ಸರ್, ರಾಜರು ಆಳ್ತಿದ್ರಂತ. ಅವಾಗೆಲ್ಲ ಕುದುರೆ ಗಿದ್ರೆ ಎಲ್ಲ ಅದಾವ್ರಿ.
ಹ್ಞೂ ಹ್ಞೂ ಅವೆಲ್ಲ ಅದಾವ್ರಿ?
ಬಂದು ಗಿಂದಿಗೆ ಐತಲ್ಲ ರೀ, ಅವೆಲ್ಲ ಅದಾವ್ರಿ ಸರ್. ಎಲ್ಲ ಅದಾವ್ರಿ ಸರ್.
ತೋರಿಸ್ತೀರಿ ಸರ್, ನೋಡಿ ಬರೋಣ. ಎಲ್ಲ ಅವಾಗ ಮಾಡಿದ್ದು ಇವು ತೋರಿಸ್ಬಾರ.
ಅವಾಗಿನವ್ರು ರೀ, ಅವೆಲ್ಲ ಅವಾಗಿನವ್ರು ಸರ್.
ಹ್ಞೂ ಹ್ಞೂ
ಬೇರೆ ಸುಣ್ಣ ನೋಡಿರಿ ಸರ, ಸುಣ್ಣ ಇದು.
ಹಾಂ ಹ್ಞೂ ಕೆಮ್ಮಣ್ಣು.
ಹಾಂ, ಕೆಮ್ಮಣ್ಣು ಸರ್, ಕೆಮ್ಮಣ್ಣು.
ಹ್ಞೂ ಹ್ಞೂ
ಸುಣ್ಣ ಕೆಮ್ಮಣ್ಣು ಬಿಟ್ರೆ ಮತ್ತೇನಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ. ಏನು ಅನಾಹುತ ಐತಲ್ಲ ಸರ್, ಇದು ಅರಮನೆ ಇದ್ದಂಗೆ ಐತೆ ಒಂಥರ.
ಹ್ಞೂ ಹ್ಞೂ ಸರ, ತಣ್ಣ.
ಮೇಲೆ ಎಲ್ಲ ಇವನ್ ಹಾಕ್ಯಾರ ಅವು ಬಿದಿರಿಂದು.
ಹ್ಞೂ, ಅವಾಗಿಂದ ನೋಡಿರಿ ಸರ್. ನಾವೇನೋ ಹುಟ್ಲಾಕ ಮುಂಚೆಗೆ ಐತೆ ಬಿಡಿ ಸರ್ ಮನೇದು.
ಹಾಂ ಹ್ಞೂ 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 ಹಾಂ ಮತ್ತು ಹೇಳಿದ್ರಲ್ಲ 8 ತಲೆಮಾರು ಅಂದ್ರೆ ಏನು ಸ್ವಲ್ಪ?
ನಾವು ಹುಟ್ಲಾಕ ಮುಂಚೆಗೆ ಮನೆ ಐತೆ ಸರ್. ಏನು ಹೌದು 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 ಸರ್.
ಹಾಂ
ಒಂದು ಹೇಳ್ 12 13 ಮಂದಿ ಜಾಸ್ತಿ ಸತ್ತಾರ ರೀ ಸರ್.
ಅವಾ.
ಏನು ರೀ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಹ್ಞೂ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬ ತುಂಬ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ Koppal ತಾಲೂಕಿನ ಚಿಲಕಮುಖಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಈ ಊರಿನಲ್ಲಿ ಒಂದು ಆಗಿನ ಕಾಲದ ಒಂದು ಉಡೇವನ್ನು ನೋಡೋಕೆ ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ಈ ಉಡೇದಲ್ಲಿರ್ತಕ್ಕಂತಹ ಮನೆತನದ ಬಗ್ಗೆ ಆ ಮನೆತನದವ್ರನ್ನ ಮಾತಾಡಿಸಿ ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನನಗೂ ಒಂಥರ ಕುತೂಹಲ ಇತ್ತು, ಇದನ್ನು ನೋಡಬೇಕು. ಆಗಿನ ಕಾಲದ ಒಂಥರ ಅರಮನೆ ಥರ ಕಾಣಿಸ್ತಾ ಇದೆ ನೋಡೋಕೆ. ಕನಿಷ್ಠ ಒಂದು 8 ತಲೆಮಾರು, 8ರಿಂದ 9 ತಲೆಮಾರುಗಳು ಈ ಒಂದು ಮನೆತನದಲ್ಲಿ ಈ ಮನೆಯಲ್ಲಿ ವಾಸವಾಗಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಬನ್ನಿ, ಅವ್ರನ್ನ ಇನ್ನು ಇದ್ರ ಕುರಿತು ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ, ಅವ್ರನ್ನ ಮಾತಾಡ್ಸೋಣ. ಬನ್ನಿ ವೀಕ್ಷಕರೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಬನ್ನಿ, ಹೋಗೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಓಕೆ ಸರ್, ಏನು ಇದು ವಾಡೆ, ಅದ್ರ ಪರಿಚಯ ಮಾಡಿಕೊಟ್ರೆ ನಮ್ಗೆ.
ಉಡೇವು ಅಂತಾರೆ ನೋಡಿರಿ ಸರ್. ನಮ್ಮದು ಪ್ರಾಪರ್ ಬಂದು ಬಾಗೇವಾಡಿ.
ಹ್ಞೂ
ಅಲ್ಲಿದ್ದ ಉಡೇವು ಇಲ್ಲಿ ಬಂದಿರಿ, ಚಿಲಕಮುಖಿ ಬಂದೀವಿ.
ಹ್ಞೂ ಹ್ಞೂ ಬಸವನ ಬಾಗೇವಾಡಿಯಿಂದ ಬಂದಾರ ಸರ್?
ನಮ್ಮ ಅಪ್ಪರು ಬಸವನ ಬಾಗೇವಾಡಿಲಿಂದ ಬಂದಿರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದು ನಮ್ಮ ಅಪ್ಪಾಜಿ ಅಪ್ಪ ಶೇಖರ್ಗೌಡ್ರಿ ಅವರು ಮಾಡ್ಸ್ಯಾರ ನೋಡಿರಿ.
ಹ್ಞೂ
ನಮ್ಮಪ್ಪ, ಹಾಂ, ನಮ್ಮ ಅಜ್ಜಾರು ಮಾಡ್ಸ್ಯಾರ.
ಅವ್ರು ಮಾಡಿಸಿದ್ದು.
ಸುಮಾರು ಒಂದು 3 ವರ್ಷ ಆಯ್ತು ಬಿಡ್ರಿ, 300 ವರ್ಷ ಆಯ್ತು.
ಏನಂತ ಕರಿತಾರೆ ಇದಕ್ಕೆ?
ಉಡೆ ಅಂತಾರೆ, ಕೋಟೆ ಅಂತಾರೆ ರೀ.
ಉಡೇವು.
ಹ್ಞೂ ರೀ. ಅವಾಗೇನೋ ರಾಜರು ಆಳ್ತಿದ್ರಂತ ನೋಡಿರಿ ಸರ್, ರಾಜರು ಆಳ್ತಿದ್ರಂತ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಕುದುರೆ ಗಿದ್ರೆ ಎಲ್ಲ ಅದಾವ್ರಿ.
ಹ್ಞೂ ಹ್ಞೂ ಅವೆಲ್ಲ ಅದಾವ್ರಿ?
ಬಂದು ಗಿಂದಿಗೆ ಐತಲ್ಲ ರೀ, ಅವೆಲ್ಲ ಅದಾವ್ರಿ ಸರ್. ಎಲ್ಲ ಅದಾವ್ರಿ ಸರ್.
ತೋರಿಸ್ತೀರಿ ಸರ್, ನೋಡಿ ಬರೋಣ.
ಅಲ್ಲಿ ಅದಾವೆ ಸರ್.
ಇದು ನಿಮ್ಮ ಮನೆ ಸರ್? ಇದು ಆಗಿನ ಕಾಲದನ್ ಸರ್?
ಹ್ಞೂ ಸರ್, ಹ್ಞೂ ಸರ್.
ಇದು ಆಗಿನ ಕಾಲದ್ದು.
ಹೌದು ಹೌದು ಸರ್.
ಹಾಂ ಸರ್, ಇದ್ರ ಬಗ್ಗೆ ಹೇಳ್ರಿ.
ಮತ್ತು ವಿಡಿಯೋ ಮಾಡೋದ್ರೆ ಮಾಡಿರಿ.
ಹಾಂ ಬರ್ರಿ, ಹೇಳ್ರಿ ಸರ್ ಇದ್ರ ಬಗ್ಗೆ ಏನಾರ, ಇದು ಬಾಗಿಲ ಬಗ್ಗೆ.
300 ವರ್ಷ ಆಯ್ತು ನೋಡಿ ಸರ್ ಇದು.
300 ವರ್ಷದ ಮನೆ ಇದು.
ಹೌದು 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 ಹೌದು.
ಹಾಂ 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 ಇಲ್ಲಿ ಎಷ್ಟು ತಲೆಮಾರು?
ಇದು ಒಂದೇ ವಸ್ತು ರೀ ಇದು.
ಹಾಂ ಹಾಂ
ನಮ್ಮ ಅಜ್ಜಾರು ಮಾಡಿಸಿದ್ದು ಒಂದೇ ವಸ್ತು. ಅವೆಲ್ಲ ಹಳೆ ಹಳೆ ಅವಾಗಿನ ಕಾಲದ ಮನೆ ರೀ ಇದು.
ಇವೆಲ್ಲ ಆಗಿನ ಕಾಲದ್ದು.
ಅವಾಗಿನ ಕಾಲದ ಮನೆ ರೀ ಇದು.
ಹಾಂ, ಇದೆಲ್ಲ ಗೋಡೆ ಅವಾಗಿಂದ ಇದು.
ಇದು ಗೋಡೆ ಅಂದರೆ ಅರ್ಧ ಗೋಡೆ.
ಹ್ಞೂ
ಈಗ ಮೊನ್ನೆ ಒಂದು 50 ವರ್ಷ ಆಗಿರ್ಬೇಕು ರೀ ಇದು. 50 ವರ್ಷ ಮೇಲೆ ಆಗೈತೆ ಅಷ್ಟೇ.
ಹ್ಞೂ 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 ಹ್ಞೂ
ನಮ್ಗೆ 42 ವರ್ಷ ರೀ ಈಗ. ನಮ್ಮ ಅಜ್ಜವರು ನಮ್ಮ ಅಪ್ಪ ತೀರ್ಕೊಂಡು ಭಾಳ ದಿನ ಆಯಿತು.
ಹ್ಞೂ
ಟೋಟಲ್ ಒಂದು 50 ವರ್ಷದ ಇಷ್ಟ ನೋಡಿರಿ ಇದು.
ಹ್ಞೂ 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 ಆಗಿನ ಕಾಲದ ಏನಾರು ವಸ್ತುಗಳು ಇಲ್ಲಿ ನೋಡೋಕೆ ಸಿಗ್ತಾವನ್ರಿ ನಮ್ಗೆ?
ಈ ಬೆನ್ನುಗಳು ಇಷ್ಟ. ಅವಾಗಿಂದ ಹಳೆ ಮನೆ ರೀ, ಅವಾಗಿಂದ ಅದು. ಅವಾಗ ವಸ್ತುಗಳನ್ನ ಗೋಡೆ ಇದ್ದಿರಿ, ಮತ್ತೇನಿಲ್ಲ ಬಿಡ್ರಿ, ಮತ್ತೇನಿಲ್ಲ.
ಗೋಡೆ ಅಷ್ಟೇ. ಹಾಂ, ಬೇರೆ ವಸ್ತುಗಳು ಏನು ಸಿಗಲ್ಲ.
ಅದು ಅಷ್ಟೇ. ಅದು ಒಂದು ಅಲ್ಲಿ ಆ ಕಡೆ ನಾಗಪ್ಪನ ಎಡೆ ಐತಲ್ಲ ರೀ, ಆ ಕಡೆ ನಾಗಪ್ಪನ ಎಡೆ ಐತೆ ಆ ಕಡೆ, ಆ ಕಡೆ ಐತೆ ಸರ್.
ಹ್ಞೂ ಆ ಕಡೆಗೆ ಐತೇನು ಸರ್? ಹಾಂ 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 ಓಕೆ ಸರ್.
ಅದೊಂದು ಸರ್.
ಇವೆಲ್ಲ ಆಗಿನ ಕಾಲದ ಇವರು ಅಜ್ಜರು ಇವು ಅದಾರನ್ರಿ ಫೋಟೋಗಳು ಯಾವಾರ ತೋರಿಸ್ತೀರಾ?
ಹಾಂ, ಅಜ್ಜಾರು ಮಾಡಿಸಿದ್ರು. ಅಲ್ಲಿದಾರೆ ನಮ್ಮ ಅಪ್ಪ ನಮ್ಮ ಅದಾರೆ, ನಮ್ಮ ಅಲ್ಲಿದಾರಲ್ಲ ರೀ, ಅಲ್ಲಿ ಕಾಣ್ತದೆ ನೋಡಿರಿ.
ನೋಡೋಣ್ರಿ. ಅಲ್ಲ, ವಿಡಿಯೋ ಮಾಡ್ಬೋದಾ?
ಹಾಂ, ಮಾಡಿರಿ. ಇದು ಅಂಕಣ ರೀ ಇದು.
ಹಾಂ, ಇದು ಅಂಕಣ, ದನದ ಅಂಕಣ.
ಹ್ಞೂ ರೀ.
ಹಾಂ,
ಟೋಟಲ್ 32 ನಿಂದಿರ್ತಾವೆ ನೋಡಿರಿ. 11 11 22 ನಿಂದಿರ್ತಾವೆ ನೋಡಿರಿ.
ಬರ್ರಿ ಸರ್. ಹ್ಞೂ
22 ಎತ್ತು ನಿಂದಿರ್ತಾವೆ ರೀ.
ಹ್ಞೂ
ಈಗೆಲ್ಲ ಡಿವೈಡ್ ಆಗಿಬಿಟ್ಟಿವಲ್ಲ ಸರ್, ಹಂಗಾಗಿ ಆಕಳ ಮಾಡಿಲ್ಲ ಸರ್, ಮಾರಿಬಿಟ್ಟಿವಿ ಸರ್.
ಹ್ಞೂ
ಆರಾಮ್ ನಮ್ಮ ಜೀವನ ದುಡ್ಕೊಂಡು ತಿಂತೀವಿ ನೋಡಿರಿ ಸರ್.
ಹ್ಞೂ ಹ್ಞೂ ಆಗಿನ ಕಾಲದ ಇದೆಲ್ಲ.
ಹೌದು ಹೌದು ಸರ್.
ಹ್ಞೂ ಹ್ಞೂ
ಅವಾಗ ಕಟ್ಸಿದ್ದು ನಮ್ಮ ಅಜ್ಜರಕ್ಕಿಂತ ಮೊದ್ಲಾಗ ಕಟ್ಸಿದ್ದು ಸರ್ ಇದು.
ಹಿಡ್ಕೋಬಾರ್ದು. ಹ್ಞೂ
ಏನು ರೀ, ಒಂದು 8 ತಲೆಮಾರು ಹೋಗಿರ್ಬೇಕು ಸರ್.
ಹಾಂ, ಇಲ್ಲಿ ಬರ್ರಿ ಸರ್. ಹ್ಞೂ
8 ತಲೆಮಾರು ಹೋಗೈತೆ ನೋಡಿರಿ ಸರ್ ಇದಕ್ಕೆ.
8 ತಲೆ ಮಾರು.
ಹಾಂ, ಮಾರು ಹೋಗೈತೆ ಬಿಡಿ ಸರ್.
ಹ್ಞೂ ಹ್ಞೂ
ನಾವು ಇದಕ್ಕೆ ಸಣ್ಣರಿದ್ದೀವಿ ರೀ.
ಹ್ಞೂ ಹ್ಞೂ
ಅವಾಗ ನಮ್ಮ ಅಜ್ಜರು ಇಬ್ಬರು ಹೆಂಡ್ರು ಏನ್ರಿ.
ಹ್ಞೂ ಹ್ಞೂ
ಮತ್ತು ಅವ್ರು ಮೂವರು ತೀರ್ಕೊಂಡ್ರು. ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ, ನಮ್ಮ ಅಕ್ಕರು ಅಂದ್ರೆ ಒಂದು 10-11 ಜನ ತೀರ್ಕೊಂಡಾರೆ ಟೋಟಲಿ ಮನ್ಯಾಗ.
ಹ್ಞೂ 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 ಏನು ಸೊರಲ್ಲ ಇದು?
ಏನು ರೀ, 11 ಜನ. ಏನು ಸೋರಲ್ಲ ರೀ, ಎಲ್ಲಿ ಸೋರಲ್ಲ ರೀ.
ಹಾಂ, ಅಬ್ಬಾ, ಅಷ್ಟು ಗಟ್ಟಿ ಐತಲ್ರಿ.
ಸೋರಿದ್ರೆ ಅಷ್ಟೇ ರೀ, ಆ ಬೆನ್ನುಗೋಡಿಯಿಂದ ಅಷ್ಟೇ.
ಹಾಂ, ಅಲ್ಲಿ ಸ್ವರತ್ತ.
ಅದೊಂದು ಸ್ವಲ್ಪ ಬಿಟ್ಟರೆ ಇಲ್ಲ, ಮತ್ತೆಲ್ಲಿಲ್ಲ, ಎಲ್ಲಿ ಸೋರಿಲ್ಲ.
ಹ್ಞೂ
ನೀವೇ ನೋಡ್ರಿ ಬೇಕಾರೆ.
ಅಲ್ಲ, ಇಲ್ಲಿ ಬರೇ ದನ ಮೇಯಿಸ್ತಿದ್ರ ಸರ್ ಆಗಿನ ಕಾಲದಾಗ?
ಹೌದು ಹೌದು ರೀ.
ಹ್ಞೂ, ಆಗಿನ ಕಾಲದಾಗ ದನ ಇವೆಲ್ಲ ಅವಾಗ ಮಾಡಿದ್ದು ಇವು ತೋರಿಸ್ಬಾರ್ದು.
ಆವಾಗಿನ ಕಾಲದ ದನ ರೀ. ಅವಾಗಿನ ನೋಡಿರಿ,
ಹ್ಞೂ ಹ್ಞೂ
ಅವೆಲ್ಲ ಅವಾಗಿನ ಸರ್. ಬೇರೆ ಸುಣ್ಣ ನೋಡಿರಿ ಸರ, ಸುಣ್ಣ ಇದು.
ಹಾಂ ಹ್ಞೂ ಕೆಮ್ಮಣ್ಣು.
ಹಾಂ, ಕೆಮ್ಮಣ್ಣು ಸರ, ಕೆಮ್ಮಣ್ಣು.
ಹ್ಞೂ ಹ್ಞೂ
ಸುಣ್ಣ ಕೆಮ್ಮಣ್ಣು ಬಿಟ್ರೆ ಮತ್ತೇನಿಲ್ಲ ಸರ, ಏನಿಲ್ಲ ಸರ, ಏನಿಲ್ಲ ಸರ್.
ಏನಿಲ್ಲ. ಅಬ್ಬಾ, ನೀವು ಕೂಡ ಈಗೇನು ಸುಣ್ಣ ಬಣ್ಣ ಬಳಸ್ತೀರಾ?
ಅವು ಬಳಸಿ ಸರ್.
ಬಳಸ್ತೀರಾ?
ಹೌದು ಹೌದು ಹೌದು.
ಬೇರೆ ಈಗ ಬರ್ತಾವಲ್ಲ ಏಷ್ಯನ್ ಪೇಂಟ್ ಆ ಥರ ಏನೋ ಬಳಸಲ್ಲ?
ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ನೋಡಿರಿ ಸರ್, ಸುಣ್ಣ ಸುಣ್ಣ ಸರ, ಸುಣ್ಣ.
ಹಾಂ ಹಾಂ ಹೌದಲ್ರಿ?
ಹಾಂ, ಸುಣ್ಣ ಸರ್. ಇದು ಆ ಥರ ಇಲ್ಲ ಸರ್, ಒಳ್ಳೆ ಪ್ಯೂರ್ ಸುಣ್ಣ ರೀ ಅದು.
ಕಟಗ ಅಂತ ಬರ್ತಿತ್ತಲ್ಲ ಆವಾಗಿನ ಕಾಲದಾಗ. ಹ್ಞೂ ಎಲ್ಲಿಂದ ತರ್ತಾರೆ ಇದನ್ನೆಲ್ಲ?
ಇಲ್ಲ ಅಂಗಡಿ ಸುತ್ತ ತರ್ತೀವಿ ಸರ್ ಅಲ್ಲಿ.
ಅಂಗಡಿಯಲ್ಲಿ ತಂದಿರೋದು.
ಹ್ಞೂ, ಒಂದು ಚೀಲ ಐತೆ ಸರ್ ಅಲ್ಲಿ.
ಹಾಂ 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 ಏನು ಅನಾಹುತ ಐತಲ್ಲ ಸರ್ ಇದು, ಅರಮನೆ ಇದ್ದಂಗೆ ಐತೆ ಒಂಥರ.
ಹ್ಞೂ ಸರ್. ಹ್ಞೂ ಹ್ಞೂ ಸರ, ತಣ್ಣ.
ಮೇಲೆ ಎಲ್ಲ ಇವನ್ ಹಾಕ್ಯಾರ ಅವು ಬಿದಿರಿಂದು.
ಹ್ಞೂ, ಅವಾಗಿಂದ ನೋಡಿರಿ ಸರ್. ನಾವೇನೋ ಹುಟ್ಲಾಕ ಮುಂಚೆಗೆ ಐತೆ ಬಿಡಿ ಸರ್ ಮನೇದು.
ಹಾಂ ಹ್ಞೂ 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 ಹಾಂ ಮತ್ತೆ ಹೇಳಿದ್ರಲ್ಲ 8 ತಲೆಮಾರು ಅಂದ್ರೆ ಏನು ಸ್ವಲ್ಪ?
ನಾವು ಹುಟ್ಲಾಕ ಮುಂಚೆಗೆ ಮನೆ ಐತೆ ಸರ್ ಇದು. ಏನು ರೀ. ಹೌದು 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 ಸರ್.
ಹಾಂ ಹ್ಞೂ ಅಬ್ಬಾ ಬಾ ಬಾ.
ಒಂದು ಹೇಳ್ದೆ 12 13 ಮಂದಿ ಜಾಸ್ತಿ ಸತ್ತಾರ ರೀ ಸರ್. ಏನು ರೀ.
ನಡ್ರಿ ಸರ್ ನೋಡೋಣ ಮತ್ತೆ ಬೇರೆ ಏನು.
ಇಲ್ಲಿ ಕದ ಮಾಡ್ರಿ ನೋಡಿ ಸರ್, ಅವಾಗಿನ ಕದ.
ಹ್ಞೂ ಆಗಿನ ಕಾಲದ ಕದ.
ಹ್ಞೂ ರೀ.
ವಾ ವಾ, ಇನ್ನೂ ಗಟ್ಟಿ ಐತೆ.
ಗಟ್ಟಿ ಐತೆ ಸರ್. ಭಾರಿ ಗಟ್ಟಿ.
ಹ್ಞೂ
ಏ ಸರ್, ಈ ಕದ ಬರೀ ಕದ ನೋಡಿದ್ರಿ ಅಂತ ರೀ
ಈ ಕದ ಸರ್ ಮುಚ್ಚರ ಒಳ್ಳೆ ಸರ, ಇದು ಮಾಡಕ್ಕೆ ನೋಡಿ ಸರ್, ಒಳ್ಳೆ ಕದ ರೀ, ಒಳ್ಳೆ ರೀ.
ಹ್ಞೂ ಏನಂದ್ರಿ? ಹ್ಞೂ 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 ಹ್ಞೂ
ಅವಾಗಿನ ಕದ ಭಾರಿ ಅದಾವ ಸರ್.
ಸರ್. ಇಲ್ಲಿ ನಾಗಪ್ಪ ನಡಿ ಅವಾಗಿನ.
ನಾಗಪ್ಪನ ಎಡೆ ಐತೇನ್ರಿ ಇದ್ರಾಗ?
ಹೌದು ರೀ, ನಡೀರಿ ನಾಗಪ್ಪ ನಡೀರಿ ಅದು.
ಹಾಂ ಹಾಂ ಹಾಂ.
ನಾಗಪ್ಪ ನಡೀರಿ ಎರಡು ಕಡೆ.
ಓಹೋ, ಇದು ನಾಗಪ್ಪನ ಎಡೆ ಥರ ಐತಾ?
ಹಾಂ ರೀ, ಇದೊಂದು ಈ ಕಡೆ.
ಕಬ್ಬಿಣದೊಳಗೆ ಮಾಡ್ಸ್ಯಾರ.
ಹೌದು ಹೌದು ಹೌದು. ಕದ ನೋಡಿರಿ ಸರ್ ಹೇಗಿದೆ.
ಏನು ಮುಪ್ಪೆ ಇಲ್ಲ ಇವಕ್ಕ.
ಇಲ್ಲಿ ಮುಪ್ಪು ನೋಡಿರಿ ನೋಡಿರಿ ಹೆಂಗೈತೆ ನೋಡಿ.
ಹಾಂ,
ಸೌಂಡ್ ಕೇಳಲ್ಲಲ್ಲ.
4 ಜನಕ್ಕೆ ಎತ್ತಗಿಲ್ಲ ರೀ ಇದು. ಅದ ನೋಡಿರಿ.
ಇದು ಯಾವ ಕಾಲದಾಗ ಮಾಡಿಸಿರ್ಬೋದ್ರಿ ಇದನ್ನ?
ಏ ನಾವು ನೆನಪಿಲ್ಲ ರೀ ಇದು, ನೆನಪಿಲ್ಲ ರೀ, ಏ ನೆನಪಿಲ್ಲ ರೀ ಇದು.
ಹಾಂ, ನೆನಪೇ ಇಲ್ಲ. ಹಾಂ, ಕಟ್ಟಿಗೆ ಯಾವ್ದು ಇವರೇ?
ಸುಳ್ಳು ಯಾಕೆ ಹೇಳ್ಬೇಕು, ನೆನಪಿಲ್ಲ. ಏ ಗೊತ್ತಿಲ್ಲ ರೀ, ಯಾರಿಗೂ ಗೊತ್ತಿಲ್ಲ ರೀ, ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಬಿಡ್ರಿ ಸರ್, ಕಟ್ಟಿಗೆ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ, ಕಟ್ಟಿಗೆ ಸಹಿತ ಗೊತ್ತಿಲ್ಲ, ಯಾವ್ದು ಅಂತ ಗೊತ್ತಿಲ್ಲ.
ಹಾಂ, ಏ ಗೊತ್ತಿಲ್ಲ ರೀ.
ಹಾಂ,
ನಮ್ಮ ಸಣ್ಣದು ನಾವು ಇನ್ನೂ ಹುಟ್ಟೇ ಇಲ್ಲ ರೀ ಅವಾಗಿದು.
ಹ್ಞೂ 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 ಹ್ಞೂ.
ಹಾಂ
ನಿಮ್ಮ ಅಜ್ಜರಿಗೆಲ್ಲ ಗೊತ್ತಿರುತ್ತೆ ಮಾಹಿತಿ ಇದು, ಅವರು ತಿಳ್ಕೊಂಡ್ರು.
ಹಾಂ, ಅಜ್ಜಾರ ತೀರ್ಕೊಂಡಾರ. ಹ್ಞೂ ರೀ.
ಹ್ಞೂ
ಅಲ್ರಿ ಸರ್, ಈ ಕಟ್ಟಿಗೆ ಅವಾಗ ಕಡೆ ಭಾಳ ಫರಕ್ ಸರ್. ಯಾ ಇಂಥ ಕಟ್ಟಿಗೆ
ಹ್ಞೂ
ಏನು ಸರ್ ನೋಡಿರಿ ಪಿಂಡ ಹೆಂಗೈತೆ ನೋಡಿರಿ.
ಹ್ಞೂ. ಎಷ್ಟು ದಪ್ಪ ಐತದ.
ಇಲ್ಲಿ ನೋಡಿರಿ ಅವಾಗಿನ ಕಬ್ಬಿಣ ಹೆಂಗೈತೆ.
ಅವಾಗಿಂದ ಭಾರಿ ಸರ್ ಈಗ.
ಏನು ರೀ
ಹ್ಞೂ, ಏನಂದಪ್ಪ?
ಅವಾಗಿಂದ ಎಲ್ಲ ಸರ್ ಭಾಳ ಇದ್ದಾಗ ಸರ್ ಕಟ್ಟಿಗೆ ಆತು ಏನಾಯ್ತು ರೀ.
ಹ್ಞೂ
ಈಗಿಂದ ಏನು ಗಮ್ ಬೈದು ಬರಲ್ಲ ಸರ್, ಅದಷ್ಟೇ ಅನ್ನು ಮಾಡ್ಬೇಕಾರೆ ಸರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಓಕೆ, ಅಲ್ಲಿ ನೋಡಿ ಬರಂಬ್ರೆ ಆ ಕಡೆಗೆ ಅಲ್ಲಿ.
ಮ್ಯಾಲೆ ಹೋಗ್ಬರ್ರಿ ಸರ್.
ಇಲ್ಲಿ ಫೋಟೋ ತಗೊಂಡು ಹಿರಿಯರು
ಹ್ಞೂ ಹ್ಞೂ.
ಬೇಡ ಸರ್, ಇಲ್ಲ ಇಲ್ಲ ಸರ್.
ತಗೊಂಬಿಟ್ರಿ ಅದು.
ಅರಮನೆ ಅರಮನೆ ಇದ್ದಂಗೆ ಐತೆ. ಏನು ಸರ, ಇದ್ರೊಳಗೆ ಬಂದ್ರೆ ಒಂಥರ ಅರಮನೆ ಒಳಗೆ ಬರೋ ಫೀಲ್ ಅನ್ಸುತ್ತೆ.
ಏ ಅರಮನೆ ಸರ್.
ಯಾಕ್ರೆ?
ಏ ಕೇಳ್ತೇನೆ ಸರ್, ತಣ್ಣಗೆ.
ಹಾಂ, ಎಷ್ಟು ಕಂಬ, ಎಷ್ಟು ಇದ್ರದ್ದು, ಎಷ್ಟು ತೊಲಿ ಇದು, ಏನು ಕತೆ ಇದು?
11 ಅಂಕಣದ ರೀ ಅದು, 11 ಅಂಕಣ.
ಹಾಂ, 11 ಅಂಕಣದ್ದು.
ಹೌದು ರೀ, 11 ಅಂಕಣ ಅದ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಅವಾಗಿನ ಕಾಲದಾಗ ಎಷ್ಟು ಜನ ಇಲ್ಲಿ ಬಾಳ್ತಿದ್ರಿ?
ಇಲ್ಲಿ ಒಂದು 40 ಜನ ಇದ್ದರು ಸರ್.
40 ಜನ.
ಒಂದು ಆಳು ಮಕ್ಕಳೆಲ್ಲ, ಆಳು ಮಕ್ಕಳು ಸೇರಿ ಎಲ್ಲ ಟೋಟಲ್ 40 ಜನ ಇದ್ದರು ಇಲ್ಲಿ.
ಹ್ಞೂ
ಏನು ರೀ 40 ಜನ ಇದ್ರು ನೋಡಿ ಸರ್. ಒಂದು 30, ಒಂದು 20 ಮಂದಿ ಆಳು ಮಕ್ಕಳು, ಟೋಟಲ್ ಫ್ಯಾಮ್ಲಿ 20 ಜನ ಇದ್ದೀವಿ ರೀ ನಾವು.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಹತ್ತಣ ಸರ್ ಮೇಲೆ ಅಲ್ಲಿ ನೋಡೋಣ.
ಹತ್ತು ರೀ ಸರ್,
ಹತ್ತಿರ ಹತ್ತಿರ.
ಹ್ಞೂ ಸರ್.
ಇದು ಸಿಗಲ್ಲ. ಏನು ಬರ್ರಿ ಈ ಕಡೆ.
ಆಯ್ತು ಹತ್ತು ಬಿಡಿರಿ ಸರ್.
ಹ್ಞೂ, ಗಾದ್ಲಿದು.
ಸರ್ ಗೋದ್ಲಿ.
ಇಲ್ಲಿ ಬಂದು
ಹ್ಞೂ ರೀ, ಆ 11 ಅಂಕಣದ 11 22 ಎತ್ತು ಜೋಡಿ ನಿಂದಿರ್ತೀವಿ ರೀ.
ಹ್ಞೂ
ಈ ಕಡೆ ಒಂದು ಎತ್ತು, ಈ ಕಡೆ ಟೋಟಲ್ 20.
ಹ್ಞೂ ಹ್ಞೂ ಹ್ಞೂ. ಇಚ್ಚಕ್ಕ 12, ಇಚ್ಚಕ್ಕ ಹಾಂ 11 11.
ಇಚ್ಚಕ್ಕೆ 11, ಇಚ್ಚಕ್ಕೆ 11 ಸರ್, 22 ಸರ.
ಹ್ಞೂ.
ಇದು ಅಟ್ಟ ಸರ, ಮೇವು ಹಾಕೋದು. ಅಟ್ಟ ಸರ, ಮೇವು ಹಾಕೋದು.
ಅಟ್ಟನೇ ಈ ನಮನಿ ಮನೆ ಆಕಾರದ ಐತೆ, ಬಾಲ್ಕನಿ.
ಹಾಂ ಹಾಂ ಹ್ಞೂ ರೀ, ಅಟ್ಟ ರೀ.
ಹಾಂ, ಇಲ್ಲಿ ಮೇವು ಶೇಖರಣೆ ಮಾಡೋದನ್ರಿ.
ಎರಡು ಕಡೆ ಇದ್ರು ಸರ್ ಆ ಕಡೆ. ಹೌದು ಹೌದು ರೀ, ಮೇವು ಹಾಕೋದು ಸರ.
ಹಾಂ
ಆಮೇಲೆ ಆಳು ಮಕ್ಳು ದನ ಕಟ್ಟಿದ ಮೇಲೆ ಹಾಕೋದು ರೀ, ಮೇವು ಹಾಕೋದು ಸರ್.
ಹಾಂ.
ಏನು ರೀ, ಎರಡು ಅಟ್ಟ ಅದಾವೆ ಸರ್.
ಈ ಮೇವು ಕೊರೆವು ಅವೆಲ್ಲ
ಕೊರೆದಿಲ್ಲ ಸರ್, ಕೊಟ್ಟಿದ್ದು ಯಾವ ವಾಪಸ್ ತಮ್ಮಂದ ಕೊಡಲಿಲ್ಲ ನಾವು, ತಮ್ಮಂದ ಹೋಗ್ಬಿಟ್ಟು ಸರ್.
ಕೊಡಲಿಲ್ಲ, ಹೋಗ್ಬಿಟ್ಟವನ್ರಿ ಅವು. ಬರ್ರಿ, ಇದು ಏನು ಮನೆ ದೊಡ್ಡ ನೋಡ್ರಿ ಹೆಂಗೈತಿ ಇದಾಗ.
ಹ್ಞೂ
ಇದು ರೈತನ ಬದುಕಿನ ಬಗ್ಗೆನೇ ತಿಳ್ಕೊಳಕಂತಾನೆ ಒಂದು ಮಾಹಿತಿ ಅಷ್ಟು. ನಮಗೇನು
ಚಲೋ ಆಯ್ತು ಬಿಡಿ ಸರ್.
ಅವಾಗೆಲ್ಲ ಕೊಡ ತಗ ಸರ್
ಈ ದನದ ಕೊಠಡಿನೇ ಇಂಥ ದೊಡ್ಡದು.
ಎರಡು ಹೌದು.
ಸತ್ತಾಗ ಸರ್ ಅವಾಗೆಲ್ಲ ಸರ್.
ಹಾಂ
ಅವಾಗೆಲ್ಲ ನೀರು ತಗೊಂಡು ಹೋಗಾರ ಸರ್, 14-15 ಕೊಡ ಸರ್ ನಮಗೆ.
ಹ್ಞೂ.
ದಿಬ್ಕೆ ದಿಬ್ಕೆ ಹೋಗಿದ್ರು ಸರ್ ಹೋಗಿ ಹಾಗೇನೆ.
ಏನಿದು ವಿಚಿತ್ರ. ಹ್ಞೂ, ಖುಷಿ ಅನ್ಸುತ್ತೆ ಇದನ್ನು ನೋಡೋದ ಒಂದು ಸೌಭಾಗ್ಯ. ಹಾಂ, ಈಗಿನ ಕಾಲದಾಗ ನೋಡ್ರಿ ಹೆಂಗೈತೆ. ಬರ್ರಿ ಕಡೆ. ಇವೆಲ್ಲ ತೆಗೆದು ಕಟ್ಟಿಗೆಂತೀವಿ, ತೆಗೆದು ಕಟ್ಟಿಗೆಯಿಂದ ಮಾಡಿದ್ದು.
ಹಾಂ, ತೇಗು ಕಟ್ಟಿಗೆ ನೋಡಿರಿ ಸರ್ ಅವು. ಹಾಂ ಹೌದು ಹೌದು, ತೇಗು ಆಮೇಲೆ ಇನ್ನೊಂದು ಯಾವ ಕಟ್ಟಿಗೆ ಅಂತಾರೆ, ಆ ಕಟ್ಟಿಗೆ ಒಂದು ಜಾಲಿದು ತೇಗು.
ಹಾಂ
ಆಮೇಲೆ ಇನ್ನೊಂದು
ಆಗಿನ ಕಾಲದಾಗೆಲ್ಲ ಬೆಳೀತಿದ್ರೇನ್ರಿ ಇವರು ಇವನ್ನೆಲ್ಲ?
ಹ್ಞೂ, ಅವ್ನು ಭಾರಿ ಸರ್.
ಅವಾಗೆಲ್ಲ ಮತ್ತು ಇದ್ದರು ಸರ್.
ಹಾಂ
ಅವಾಗೆಲ್ಲ ನಾವೆಲ್ಲ ಹುಟ್ಲ ಮುಚ್ಚಾಕ.
ಶ್ರೀಗಂಧ ಸೇಮ್ ಬರ್ತಾರೆ ಸರ್, ಗಂಧದ ಹೆಂಗೆ ಬರ್ತಾರೆ ಅದೇ ಟೈಪ್ ನೋಡಿ ಸರ್.
ಹಾಂ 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 ಹಾಂ.
ನಮ್ಮ ಅಪ್ಪ ಅಮ್ಮ ರೀ, ನಮ್ಮ ಅಮ್ಮ ಅಪ್ಪ ಅಮ್ಮ ರೀ ಅವರು.
ನಿಮ್ಮ ತಂದೆ ತಾಯಿ ಇವರು
ಹ್ಞೂ, ನಮ್ಮ ತಂದೆ ತಾಯಿ ರೀ ಅವರು. ಭೂದಾನಿಗಳು ರೀ ಅವರು. 4 ಎಕರೆ ಭೂದಾನಿಗಳು ಇವರೇ ರೀ.
ಯಾರು? ಇವರಾ
4, ಹೈಸ್ಕೂಲ್ 2 ಎಕರೆ, ಹಾಸ್ಟ್ಲಿಗೆ 2 ಎಕರೆ.
ಕೊಟ್ರನ್ರಿ ಇವರು ನಿಮ್ಮ ಇವ್ರಿಗೆ?
ಹ್ಞೂ ರೀ, 4 ಎಕರೆ ಕೊಟ್ಟಿವ್ರಿ.
ನಾಲ್ಕು.
ಚಿಲ್ಕ ಮುಗ್ಜಿಗೆ ಕೊಟ್ಟಿವ್ರಿ,
ಹಾಂ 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 ಹಾಂ
ಈಗ ಆಸ್ಲಿ ಬಾಯ್ ಐತಲ್ಲ ಸರ್,
4 ಎಕರೆ ಕೊಟ್ಟಾರ.
ಹಾಂ.
ಆಸ್ಲಿ.
ಹಾಸ್ಟ್ಲಿ 2 ಎಕರೆ ಇದೆ, ಹೈಸ್ಕೂಲಿಗೆ 2.5 ಎಕರೆ, ಟೋಟಲ್ 4.5 ಎಕರೆ ಕೊಟ್ಟಿವ್ರಿ.
ಓ, ಇಲ್ಲಿ ಹಾಸ್ಟ್ಲ್ ಇದೆಯಲ್ಲ ಮೊರಾರ್ಜಿ ಸ್ಕೂಲ್, 4.5 ಎಕರೆ ಕೊಟ್ಟಿರಿ ನೀವು.
ಹ್ಞೂ ರೀ.
ಏನಂತ ಕರಿತಿದ್ರಿ ನಿಮ್ಗೆ ಅವಾಗಿನ ಕಾಲದಾಗ ನಿಮ್ಗೆ?
ನಮ್ಗೆ ಮೀಟರ್ ಅಂತಾರೆ ರೀ, ಮೀಟರ್.
ಮೇಟ್ಯಾರು. ಹಾಂ, ಇಲ್ಲಿ ಇರೋರ್ದು ಏನು ಪರಿಚಯ?
ನಮ್ಮವ್ವನ ತಾಯಿ ರೀ,
ಹಾಂ, ಅವರು.
ನಮ್ಮವ್ವನ ತಾಯಿ ರೀ, ನಮ್ಮ ಅಕ್ಕ ರೀ, ನಮ್ಮವ್ವನ ತಂಗಿ ಮಗ ರೀ, ನಮ್ಮ ಮಾವಾರ ಮಗಳು ರೀ ಆಕಿ.
ಹಾಂ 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 ಹಾಂ. ಓಲ್ಡ್ ಫೋಟೋ ಇದೆ, ಬ್ಲ್ಯಾಕ್ ಆ್ಯಂಡ್ ವೈಟ್.
ಹ್ಞೂ ರೀ, ನಮ್ಮ ಮಾವಾರ ರೀ ಇವು.
ಇವ್ರು ನಿಮ್ಮವರು.
ನಮ್ಮ ಅಕ್ಕನ ಗಂಡ ಇಲ್ಲ ಅದ ನೋಡಿರಿ, ಈ ಅಮ್ಮನ ಗಂಡ ರೀ ಆತ.
ಹ್ಞೂ, ಇವರು. ಹಾಂ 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 ಹಾಂ.
ಹ್ಞೂ ರೀ, ಹ್ಞೂ ರೀ.
ಅವ್ರದ್ದೇ ಇದು ಅವಾಗ ಬಾಳಿದ್ದ ಮನೆ ಇದು.
ಅಂದ್ರೆ ಇವ್ರು ಅಲ್ರಿ, ನಮ್ಮ ಅಜ್ಜರ ಫೋಟೋ ಎಲ್ಲಿ ಐತೇನ್ರಿ ಅದು ನೋಡಿ.
ಹ್ಞೂ, ಇರಲಿ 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 ಅಂತಂದರೆ ಇದೆಲ್ಲ ಅವಾಗಿನ ಕಾಲದ ಮನೆ ಇದು.
ಹೌದು ರೀ, ಒಳಗೆ ಬರ್ರಿ ನೋಡಿರಿ.
ಇದು ಏನಿದು ಇದು? ಹಾಂ
ಇವರು ನಮ್ಮವ್ವನ ತಂಗಿ ತಂಗಿ ಅಣ್ಣ ರೀ ಆತ.
ಹಾಂ ಹಾಂ ಹಾಂ
ಅಲ್ಲಿ ಅದಾರಲ್ಲ, ತಂಗಿ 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 ಅಣ್ಣ ರೀ ಆತ, ತಂಗಿ ಅಣ್ಣ ನೋಡಿರಿ ಆತ.
ಹಾಂ ಹಾಂ ಹಾಂ.
ಏನು ರೀ, ನಡ್ರಿ ಒಳಗೆ ನೋಡಿರಿ.
ಇಲ್ಲಿ ಬರ್ರಿ ನೀವು ಫಸ್ಟ್ ತೋರಿಸಿ. ಹ್ಞೂ, ಈಗ ಇದು ಕೂಡ ಅವಾಗಿನ ಕಾಲದ್ದೇ ಇದು ಕದ ಇದು.
ಹೌದು ಹೌದು, ಅವಾಗಿನ ಮನೆ ರೀ ಇದು.
ಹಾಂ, ಇದು ತೆಗದೆ
ಹ್ಞೂ ರೀ,
ಹ್ಞೂ ಸರ್.
ಏನು ರೀ ಏನು?
ಎಲ್ಲ ನೋಡಿರಿ.
ಹಾಂ
ಗಟ್ಟಿ ರೀ ಒಳ್ಳೆ ಮಜ.
ಹ್ಞೂ ಹ್ಞೂ ಹ್ಞೂ. ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ.
ಬಾರ್ರಿ ಸರ್.
ಹಾಂ, ಬಾ. ಇದು ಏನು, ಇದಕ್ಕೆ ಏನು ಮನೆ ಇದು?
ಅಡಿಗೆ ಮನೆ ಸರ್ ಇದು.
ಇದು ಅವಾಗಿನ ಕಾಲದ ಅಡುಗೆ ಮನೆ.
ಅವಾಗಿನ ಫಸ್ಟ್ನಾಗ ಅಡಿಗೆ ಮನೆ ಸರ್ ಇದು.
ಹಾಂ, ಇದು ದೇವ್ರ ಕೋಣೆ ಅನ್ಸುತ್ತೆ.
ದೇವ್ರ ಕಡೆ ಬರ್ರಿ.
ಹಾಂ, ಏನು ರೀ ಇದು ನಮ್ಗೆ ನೋಡೋದ ಒಂದು ಸೌಭಾಗ್ಯ ಅನ್ಕೊಂತೀನಿ ನಾನು ಇವತ್ತಿನ ದಿವಸ.
ಏನು
ನೋಡ್ರಿ, ಇದು ನಿಮ್ಮ ಮನೆ ಒಳಗೆ ಬಂದ್ರೆ ಗವ್ಯ ಇನ್ನೂ ಸುಣ್ಣನೇ ಬಳಸ್ತೀರಿ ನೀವು.
ಅವಾಗಿನ ಬೆಳ್ಳಿ ರೂಪಾಯಿ ರೀ,
ಹಾಂ, ಅವಾಗಿನ ಕಾಲದ ಬೆಳ್ಳಿ ನಾಣ್ಯಗಳು ಇಲ್ಲ, ಬೆಳ್ಳಿ ನಾಣ್ಯಗಳು.
ಅವಾಗಿನ ಬೆಳ್ಳಿ ರೂಪಾಯಿ. ಹ್ಞೂ ರೀ, ಹ್ಞೂ, ಬೆಳ್ಳಿ ಪೂಜೆ.
ಇವು ಯಾರು ಚಲಾವಣೆ ಮಾಡ್ತಿದ್ರು ಇವನ್ನ?
ಅವಾಗ ನಮ್ಮ ಅಜ್ಜ, ನಾವು ಅಜ್ಜ ರೀ.
1 ರುಪಿ ಇಂಡಿಯಾ ಅಂತೈತಿ, 1919ದು.
ಹ್ಞೂ ರೀ, ಹ್ಞೂ ರೀ, ಅವಾಗಿನ ಆವಾಗಿನ ನೋಡಿರಿ.
ಹಾಂ, 1919ರಂದು. ಜರ್ಮನಿ ವೀಕಿಂಗ್ ಎಂಪೈರರ್ ಅಂತ ಐತಿ ಅದ್ರ ಮ್ಯಾಗ. ಬೆಳ್ಳಿ ನಾಣ್ಯ ನೋಡ್ರಿ.
ಹಾಂ, ಬೆಳ್ಳಿ ನೋಡಿರಿ ಪೂಜೆ ಮಾಡಿ.
ಇನ್ನೂ ಎಷ್ಟು ಭಾಳ ಇವನು ಪೂಜೆ ಮಾಡ್ತೀರಿ?
ಹಾಂ, ಪೂಜೆ ಮಾಡ್ತೀವಿ ರೀ.
ಹಾಂ,
ಹ್ಞೂ.
ಕಾಣುತ್ತಾ ಕ್ಲಿಯರ್ ನೋಡು. ಹಾಂ.